ಇಂದು ದಿನಾಂಕ 6-1-2026ರಂದು ಸಚೇತನ ಕಾರ್ಯಕ್ರಮವನ್ನು 6ನೇ ತರಗತಿ ವಿದ್ಯಾರ್ಥಿಗಳು ನಡೆಸಿಕೊಡುತ್ತಿದ್ದಾರೆ.
ಸಚೇತನ ವಿಷಯ ಭಾರತದ ದ್ವೀಪಗಳು. ಭಾರತದ ದ್ವೀಪಗಳು ಮುಖ್ಯವಾಗಿ ಎರಡು ದೊಡ್ಡ ಸಮೂಹಗಳಾಗಿವೆ. ಬಂಗಾಳ ಕೊಲ್ಲಿಯಲ್ಲಿರುವ ಅಂಡಮಾನ್ ಮತ್ತು ನಿಕೋಬಾರ್ಗಳು ಮತ್ತು ಅರಬ್ಬಿ ಸಮುದ್ರದಲ್ಲಿರುವ ಲಕ್ಷದ್ವೀಪ ದ್ವೀಪಗಳು. ಇವುಗಳು ದೇಶದ ಕರಾವಳಿಯಾದ್ಯಂತ ಹರಡಿವೆ. ಇವುಗಳಲ್ಲದೆ ಮುಖ್ಯ ಭೂಭಾಗದ ಕರಾವಳಿಯಲ್ಲಿ ಪಂಬನ್ ದ್ವೀಪ, ರಾಮೇಶ್ವರಂ ಮತ್ತು ಇತರ ಸಣ್ಣ ದ್ವೀಪಗಳು ಇವೆ. ಇವುಗಳು ತಮ್ಮ ನೈಸರ್ಗಿಕ ಸೌಂದರ್ಯ, ಜೀವ ವೈವಿಧ್ಯತೆ ಮತ್ತು ಸಾಂಸ್ಕೃತಿಕ ಮಹತ್ವದಿಂದ ಪ್ರಮುಖವಾಗಿವೆ. ಪ್ರಮುಖ ದ್ವೀಪ ಸಮೂಹಗಳು: ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು. ಇವು ಬಂಗಾಳ ಕೊಲ್ಲಿಯಲ್ಲಿವೆ. ನೂರಾರು ದ್ವೀಪಗಳನ್ನು ಒಳಗೊಂಡಿದ್ದು ಹೆಚ್ಚಿನವು ಜನವಸತಿ ಇಲ್ಲದವು. ಲಕ್ಷದ್ವೀಪ ದ್ವೀಪಗಳು ಅರಬ್ಬಿ ಸಮುದ್ರದಲ್ಲಿರುವ ಇವು ಹವಳದ ದ್ವೀಪಗಳು ಮತ್ತು ಸುಂದರ ಕಡಲತೀರಗಳಿಗೆ ಹೆಸರುವಾಸಿಯಾಗಿದೆ. ಇತರೆ ದ್ವೀಪಗಳು: ಪಂಬನ್ ದ್ವೀಪ ರಾಮೇಶ್ವರಂ ತಮಿಳುನಾಡಿನಲ್ಲಿದ್ದು ಪ್ರಮುಖ ಧಾರ್ಮಿಕ ಮತ್ತು ಪ್ರವಾಸಿ ತಾಣವಾಗಿದೆ. ದ್ವೀಪಗಳು ಮಹತ್ವ, ಜೀವ ವೈವಿಧ್ಯತೆ. ಇವು ವಿಶಿಷ್ಟ ಸಸ್ಯ ಮತ್ತು ಪ್ರಾಣಿಗಳನ್ನು ಹೊಂದಿವೆ. ಧನ್ಯವಾದಗಳು.